ಎಲ್ರಿಗೂ ನಮಸ್ಕಾರ. ಹ್ಮ್ ಈ ಬ್ಲಾಸ್ಟ್ ರೋಗ ಏನಿದೆ ಪೈರಿಕ್ಯುಲೇರಿಯಾ ಅಂತ, ದಯವಿಟ್ಟು ಎಲ್ಲೇ ಯಾರು ಫ್ಲ್ಯಾಟಲ್ಲೂ ಕಾಣಿಸ್ಕೊಂಡ್ರು ಕೂಡ ದಯವಿಟ್ಟು ಔಷಧಿ ಈ ಮಳೆ ನೋಡ್ಕೊಂಡು ಔಷಧಿ ಹೊಡೆಯುವಂಥ ಪ್ರಯತ್ನ ಮಾಡಿ. ಮುಂಜಾ ಮುಂಜಾಗ್ರತಾ ಕ್ರಮವಾಗಿ ಔಷಧಿ ಹೊಡೆಯುವಂಥ ಪ್ರಯತ್ನ ಮಾಡಿ. ದಯವಿಟ್ಟು ಯಾರು ಗೊಬ್ಬರನ ಈ ಈ ಟೈಮಲ್ಲಿ ಗೊಬ್ಬರ ಕೊಡೋಕೆ ಹೋಗ್ಬೇಡಿ. ಯಾವುದೇ ಗೊಬ್ಬರ ಆಗಿರ್ಬೋದು ಇವಾಗ ಬೇಡ. ಮಳೆ ಸ್ವಲ್ಪ ಏನಾದರೂ ಕಮ್ಮಿ ಆದ ತಕ್ಷಣ ನೀವು ಔಷಧಿ ಹೊಡೆಯುವಂಥ ಪ್ರಯತ್ನ ಮಾಡಿ. ಸ್ವಲ್ಪ ಕಾಣಿಸ್ಕೊಂಡ್ರು ಕೂಡ ತುಂಬ ಬೇಗ ಹರಡ್ಕೊಳ್ಳುವಂಥ ಕಾಯಿಲೆ ಅಂತಲೇ ಹೇಳ್ಬೋದು ಇದು ಶುಂಠಿಗೆ. ಅದರಿಂದಾಗಿ ಆದಷ್ಟು ಮುಂಜಾಗ್ರತಾ ಕ್ರಮ ನೀವೇನು ಮಾಡಬೇಕು ದಯವಿಟ್ಟು ಅದನ್ನು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಕಳೆದ ಬಾರಿ ನಾನು ವಿಡಿಯೋ ಏನು ಮಾಡಿದ್ದೆ ಅದರಲ್ಲಿ ನಿಮಗೆ ಔಷಧಿ ಯಾವ್ದ್ಯಾವ್ದು ಬಳಸಬೇಕು ಮತ್ತು ಎಷ್ಟು ಪ್ರಮಾಣ ಬಳಸಬೇಕು ಅಂತಲೂ ನಾನು ತಿಳಿಸಿದ್ದೀನಿ. ಗೊತ್ತಿಲ್ಲ ಅಂದರೆ ಹೋಗಿ ನೋಡಿ. ಯಾವುದಾದ್ರೂ ಕಾ ಬೇಕಾದ್ರೆ ಅದ್ರ ಬಗ್ಗೆ ಏನಾದರೂ ನಿಮಗೆ ಮಾಹಿತಿ ಬೇಕಂದರೆ ಕಾಮೆಂಟ್ ಮಾಡಿ, ನಾನು ಕಾಮೆಂಟಲ್ಲಿ ತಿಳಿಸುವಂಥ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇನ್ನು ಮತ್ತೆ ಈ ನಮ್ಮ ಭಾಗದಲ್ಲಿ ಇನ್ನೂ ಸ್ವಲ್ಪ ಈ ಕಾಯಿಲೆ ಬಂದಿಲ್ಲ ಅಂತಲೇ ಹೇಳ್ಬೋದು, ಬರೋದು ಬೇಡ. ನಮ್ಮ ಭಾಗ ಅಂದರೆ ಈ ಕಡೆ ನಮ್ಮ ಚನ್ನರಾಯಪಟ್ಟಣ, ದಿಡ್ಗ, ಕಬ್ಳಿ ಈ ಸೈಡು ನಮಗೆ ನೋಡಿ ನಮ್ಮ ಬೆಳೆಲಿ ಏನು ಕಾಯಿಲೆ ಯಾವುದೇ ರೀತಿದು ಕಾಣಿಸ್ತಾ ಇಲ್ಲ. ನಾವು ಇವತ್ತಿಗೆ ಮಣ್ಣಾಕಿ ಮುಗೀತು ನಮ್ಮದು. ನೋಡಿ ಈ ಥರ ಬಂದಿದೆ ನಮ್ಮ ಶುಂಠಿ, ಯಾವುದೇ ರೀತಿ ಸಮಸ್ಯೆ ಕಾಣಿಸ್ತಾ ಇಲ್ಲ. ಕೆಲವೊಂದು ಬಡ್ಡೆಗಳಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಕೊಳೆ ರೋಗ ಕಾಣಿಸ್ತಾ ಇತ್ತು. ನಾವು ಕೊಳೆ ರೋಗಕ್ಕೆ ಆ ಬೇವಿನೆಣ್ಣೆನ ಹಾಕಿದೀವಿ. ಬೇವಿನೆಣ್ಣೆ ಹಾಕೋದ್ರಿಂದ ಕೊಳೆ ರೋಗ ಸ್ಪ್ರೆಡ್ ಆಗಲ್ಲ. ಅದು ಎಷ್ಟಿದೆ ಅಷ್ಟಕ್ಕೆ ಅಷ್ಟಕ್ಕೆ ಮಾತ್ರ ಬೇವಿನೆಣ್ಣೆನ ನಾವು ನೀವು ಸ್ಪ್ರೇನಾರು ಮಾಡಿ, ಇಲ್ಲ ಸ್ವಲ್ಪ ಡ್ರಿಂಚಿಂಗ್ ತರ ಮಾಡಿದ್ರು ಬೆಟರು. ಡ್ರಿಂಚಿಂಗ್ ತರನೇ ಮಾಡಿ, ಸ್ಪ್ರೇ ಮಾಡೋಕ್ಕಾಗಲ್ಲ, ಎಣ್ಣೆ ಅದು ಗಟ್ಟಿ ಇರುತ್ತೆ. ಆ ಸ್ವಲ್ಪ ಬೂದಿ ಏನಾದರೂ ಹಾಕ್ಬೋದು, ಬೂದಿ ಹಾಕ್ಬೋದು, ಸುಣ್ಣ ಹಾಕ್ಬೋದು ಸ್ವಲ್ಪ ಆ ಥರ. ಅದು ಯಾಕೆಂದ್ರೆ ನಾವು ಕಳೆದ ಬಾರಿನೂ ಕೂಡ ಅದೇ ಥರ ಮಾಡಿದ್ದು. ನಮಗೆ ಬೆಂಕಿ ಇದೇನಿದೆ ಗೆಡ್ಡೆ ರೋಗ, ಬೆಂಕಿ ರೋಗ ಅಂತ ಏನಿದೆ ಅದು ಸ್ಪ್ರೆಡ್ ಆಗಿರ್ಲಿಲ್ಲ ನಮಗೆ ಲಾಸ್ಟ್ ಟೈಮು. ನಮ್ಮ ಫ್ಲ್ಯಾಟಲ್ಲಿ ಒಂದು ಹತ್ತು ಕಡೆ ಏನೋ ಇತ್ತು, ಅದು ಎಷ್ಟಿತ್ತು ಅಷ್ಟೇ ಅಲ್ಲಿ ಅಲ್ಲಿಗೆ ಸ್ಟಾಪ್ ಆಗಿತ್ತು. ತಿರ್ಗಾ ಅದನ್ನ ಏನು ನೀವು ಅಲ್ಲಿ ಮಣ್ಣು ಹಾಕ್ಬಾರ್ದು, ಅಲ್ಲಿಂದ ಮಣ್ಣು ತೆಗೆದು ಪಕ್ಕಕ್ಕೆ ಹಾಕಕ್ ಹೋಗ್ಬೇಡಿ.
ಈ ತರ ಮೇಂಟೈನ್ ಮಾಡೋದ್ರಿಂದ ಏನು ಸಮಸ್ಯೆ ಬರೋದಿಲ್ಲ. ಈ ಬಾರಿ ಇದ್ಯಾವುದೋ ಇದು ಈ ಬ್ಲಾಸ್ಟ್ ರೋಗ ಪೈರಿಕ್ಯುಲೇರಿಯಾ ಅಂತ ಇನ್ನೊಂದು ಬೇರೆ ಉಟ್ಕೊಂಡಿದೆ. ಸಮಸ್ಯೆ ಏನಂದ್ರೆ ನಿರಂತರವಾಗಿ ಮಳೆ ಹುಯ್ತಾ ಇರೋದ್ರಿಂದ ಈ ರೋಗ ಬಂದಿದೆ ಅಂತ ನನ್ನ ಒಂದು ಅನಿಸಿಕೆ. ಯಾಕೆಂದ್ರೆ ತುಂಬಾನೇ ಕೋಲ್ಡ್ ಜಾಸ್ತಿ ಆಗಿದೆ, ತುಂಬಾನೇ ತಂಪಿನ ವಾತಾವರಣ, ನೀರು ಜಾಸ್ತಿ ಆಗಿ ಈ ಒಂಥರ ಈ ಕೊಳೆ ರೋಗ ತರ ಅಂಟ್ಕೊಳ್ಳುವಂತ ಕಾಯಿಲೆ ಅನ್ಸುತ್ತೆ ಇದು. ಅದರಿಂದಾಗಿ ನಾವು ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಅಂತ ಅಂದ್ರೆ ಈ ಕಾಯಿಲೆ ಏನಿದೆ, ಈ ಪೈರಿಕ್ಯುಲರ್ ಏನಿದೆ, ಬರೀ ಒಂದು ಇಪ್ಪತ್ತು ಈ ಒಂದು ಇಪ್ಪತ್ತು ಇಪ್ಪತ್ತೈದು ಒಂದು ಟ್ವೆಂಟಿ ಫೋರ್ ಅವರ್ಸ್ ಅಂತ ಅನ್ಕೊಳ್ಳೋಣ. ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಫುಲ್ಲು ನಮ್ಮ ಫ್ಲ್ಯಾಟ್ ಏನಿದೆ ಅಷ್ಟು ಕೂಡ ಹರಡುತ್ತಂತೆ ಇದು. ಅಷ್ಟು ಡೇಂಜರ್ ಆದಂತ ಇದೊಂದು ಕಾಯಿಲೆ ಅಂತಾನೆ ನಾವು ಹೇಳ್ಬೋದು. ಅದರಿಂದಾಗಿ ನೀವು ಮುನ್ನೆಚ್ಚರಿಕೆಯಾಗಿ ಏನ್ ಮಾಡ್ಬೇಕು, ದಯವಿಟ್ಟು ಯಾರೇ ನಮ್ಮ ರೈತರಿರ್ಬೋದು, ನಮ್ಮ ಸರೌಂಡಿಂಗ್ ಯಾರು ಇಲ್ಲ, ಬಟ್ ಬರೋದು ಬೇಡ, ಬಂದ್ರೆ ಸಮಸ್ಯೆ ಬೇಡ, ಮುಂಚೆ ಮುಂಜಾಗ್ರತಾ ಕ್ರಮವಾಗಿ ಏನ್ ಮಾಡ್ಬೇಕು ಅದನ್ನ ದಯವಿಟ್ಟು ಮಾಡಿ ಅಂತ ನಾನು ಎಲ್ಲರಿಗೂ ಹೇಳ್ತಾ, ಈ ನಮ್ಮಲ್ಲಿ ತುಂಬಾನೇ ಇದ್ದಾರೆ. ಈ ನಮ್ಮ ಸ್ನೇಹಿತರೊಬ್ರು ಇದ್ರು, ಆ ಬಂತು ಅವ್ರಿಗೆ ಎಷ್ಟು ಒಂದು ಎರಡು ಅಡಿಯಷ್ಟು ಕಾಣಿಸ್ಕೊತ್ತು. ಎಲ್ಲಿ ಇಲ್ಲಿ ಕಿಕ್ಕೇರಿ ಹತ್ರ ಎರಡಡಿ ಕಾಣಿಸ್ಕೊಂಡಿದ್ದು. ಅವರು ಇದು ಮಾಮೂಲಿ ಕೊಳೆ ರೋಗ ಅಂದ್ಬಿಟ್ಟು ಸುಮ್ನಾದ್ರು. ತಿರ್ಗಾ ಅವರು ಒಂದ್ ಎರಡ್ ಮೂರ್ ದಿವ್ಸ ಬಿಟ್ಟು ನೋಡಿದ್ರೆ ಫುಲ್ ಫ್ಲಾಟ್ ಎಲ್ಲ ಕೆಂಪಗಾಗ್ಬಿಟ್ಟಿದೆ, ಫುಲ್ ಫ್ಲಾಟು. ಈ ಏನ್ ತೋರಿಸ್ತಾ ಇದೀವಿ ಈ ಪೇಪರಲ್ಲೆಲ್ಲ ಏನ್ ಬಂದಿದೆ ಸೇಮ್ ಆ ತರ ಫುಲ್ ತರಗೆಲೆ ತರ ಆಗ್ಬಿಟ್ಟಿದೆ. ಸೊ ಡಿಲೇ ಮಾಡಕ್ ಹೋಗ್ಬೇಡಿ, ಆದಷ್ಟುನು ಆ ಔಷಧಿನ ಸಿಂಪಡಿಸುವಂತ ಕೆಲಸ ಮಾಡಿ. ಔಷಧಿ ಮಿಕ್ಸ್ ಮಾಡ್ಕೋಬೇಕಾದ್ರೆ ಸರಿಯಾದ ಪ್ರಮಾಣ ಇರ್ಲಿ, ಆ ಜಾಸ್ತಿನೂ ಆಗ್ಬಾರ್ದು ಕಮ್ಮಿನೂ ಆಗ್ಬಾರ್ದು. ಮಳೆ ಸ್ವಲ್ಪ ಬಿಡು ಕೊಟ್ಟ ತಕ್ಷಣ ನೀವು ಔಷಧಿನ ಹೊಡೆಯಂತ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಆ ಮತ್ತೆ ಹಂಗೇನೆ ಇವತ್ತಿನ ಶುಂಠಿ ಬೆಲೆ ನೋಡ್ಕೊಂಬರೋದಾದ್ರೆ ಬೆಂಗಳೂರು ಭಾಗದಲ್ಲಿ ಶುಂಠಿ ಸ್ವಲ್ಪ ಜಾಸ್ತಿ ಇದೆ ಅಂತಾನೆ ನನ್ನ ಒಂದು ಅನಿಸಿಕೆ. ಶುಂಠಿ ಡ್ರೈ ಶುಂಠಿ ಕಿತ್ಕೊಂಡು ನಾವೇ ಕಿತ್ಕೊಂಡ್ ಬರ್ಬೇಕು ಬೆಂಗಳೂರಿಗಾದ್ರೆ. ಇವತ್ತಿನ ಬೆಲೆ ಸಾವಿರದ ಎಂಟುನೂರು ರೂಪಾಯಿ ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ ಟಾಪ್ ರೇಟು ನಮ್ಮ ಬೆಂಗಳೂರಿನ ಭಾಗದಲ್ಲಿ. ಯಾರಿಗಾದ್ರೂ ಅದ್ರ ಬಗ್ಗೆ ಮಾಹಿತಿ ಅಥವಾ ಕಾಂಟ್ಯಾಕ್ಟ್ ನಂಬರ್ ಏನಾದ್ರೂ ಬೇಕಂದ್ರೆ ತಿಳಿಸ್ಕೊಡ್ತೀನಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ನಾನು. ಇನ್ನು ನಮ್ಮ ಹಾಸನದಲ್ಲಿ ಮಾಮೂಲಿ ಅಷ್ಟೇ ಇದೆ. ಆ ನೀವೇ ಕಿತ್ಕೊಂಡು ಹೋದ್ರೆ ವಾಷಿಂಗ್ಗೆ ಹೊಸ ಶುಂಠಿ ಬಂದು ಸಾವಿರ ಸಾವಿರದ ನೂರು ರೂಪಾಯಿ ಇದೆ. ಒಂದೊಂದು ವಾಷಿಂಗ್ ಸೆಂಟ್ರಲ್ಲಿ ಒಂದೊಂದು ಬೆಲೆ ಇದೆ ನಮ್ಮ ಹಾಸನ ಮತ್ತೆ ಚನ್ನರಾಯಪಟ್ಟಣ ಭಾಗದಲ್ಲಿ. ಆದಷ್ಟು ಸ್ವಲ್ಪ ನೋಡ್ಕೊಂಡು ನೀವು ಶುಂಠಿನ ಕೊಡುವಂತ ಪ್ರಯತ್ನ ಮಾಡಿ. ಕಿತ್ಕೊಂಡು ಹೋಗೋ ತನಕ ಒಂಥರ ಇರ್ತಾರೆ, ಕಿತ್ಕೊಂಡು ಹೋದ್ಮೇಲೆ ಇದು ಶುಂಠಿ ಚೆನ್ನಾಗಿಲ್ಲ, ಕ್ವಾಲಿಟಿ ಇಲ್ಲ, ಹಂಗಿದೆ ಹಿಂಗಿದೆ, ಹುಳ ಹೊಡೆದಿದೆ, ಬರೀ ಇದೇನೆ. ನಮ್ಮ ರೈತರಿಗೆ ಉಪಯೋಗ ಆಗೋಂಥದ್ದು ಯಾವುದೂ ಇಲ್ಲ. ಎಲ್ಲ ರೈತರನ್ನ ಹಾಳು ಮಾಡುವಂತಾರೆ ಜಾಸ್ತಿ. ಈ ಮಧ್ಯವರ್ತಿಗಳು, ದಲ್ಲಾಳಿಗಳು ಏನಿದ್ದಾರೆ, ಈ ನಮ್ಗಿಂತ ಅವರೇ ಅರ್ಧ ಎದುರಿಸ್ಬಿಡ್ತಾರೆ. ನಾವ್ ಹಂಗೆ ಹಿಂಗೆ ಅನ್ನಕ್ ಹೋದ್ರೆ ನಮ್ ಗಾಡಿನ ವಾಷಿಂಗೇ ಮಾಡಲ್ಲ. ಒಂದ್ ದಿವಸ ಎರಡ್ ದಿವಸ ಅಲ್ಲೇ ಕಾಯ್ಕೊಂಡು ನಿಲ್ಸ್ಬಿಡ್ತಾರೆ ನಮ್ನ. ಅವಾಗ ಏನ್ ಮಾಡ್ತೀವಿ, ನೂರು ಇನ್ನೂರು ರೂಪಾಯಿ ಕಮ್ಮಿ ಆದ್ರೂ ಪರವಾಗಿಲ್ಲ, ಸದ್ಯ ಕೊಟ್ರು ಸಾಕು, ಮನೆಗೆ ಹೋದ್ರು ಸಾಕು ಅನ್ನಂಗ್ ಆಗೋಯ್ತದೆ. ದಯವಿಟ್ಟು ಸ್ನೇಹಿತರೆ, ಯಾರ್ದು ಹಳೆ ಶುಂಠಿ ನಿಮ್ದಿದೆ ಅಂದ್ರೆ ಹೋದ್ ಸತಿ ಶುಂಠಿ ನೀವು ಇನ್ನೂ ಕೀಳ್ಸ್ತಲೇ ಇಟ್ಕೊಂಡಿದ್ದೀರಾ, ಆದಷ್ಟು ನಾನು ಹೇಳ್ತೀನಿ ಬೆಂಗಳೂರು ಅಥವಾ ಮೈಸೂರು ಮಾರ್ಕೆಟ್ಗೆ ಹಾಕುವಂತ ಪ್ರಯತ್ನ ನೀವು ಮಾಡಿ. ಒಂದೊಂದ್ ಮಂಡಿಲಿ ಹೆಂಗೆ ಹಾಕ್ಸ್ಕೊಂಡ್ರು ಐವತ್ತರಿಂದ ಅರವತ್ತು ಮೂಟೆ ಶುಂಠಿನ ಹಾಕ್ಸ್ಕೋತಾರೆ. ಅದರಿಂದಾಗಿ ಆ ಇನ್ನು ನಾವು ವಾಷಿಂಗು ವಾಷಿಂಗ್ ಶುಂಠಿ ವಾಷಿಂಗ್ಗೆ ಮಾಡ್ಸೋಣ, ನಮ್ ಶುಂಠಿ ಹಂಗಿದೆ ಹಿಂಗಿದೆ ನಾವ್ ಅನ್ಕೋ.